ನೀವ್ ಹೆಣ್ಮಕ್ಳು ರೀಲ್ಸ್ ಅದ್ ಮಾಡ್ಬಿಟ್ಬಿಡ್ತೀರಿ, ಆಮೇಲೆ ನಮ್ಮ ಹುಡುಗರು ನಿಮ್ಮ ಹೆಸರು ಹೊಯ್ಕೊಂತ ಹೋಗ್ಬೇಕು ನೋಡು.
ಏನಂತ?
ಹೋಗು ಮುಂದಕ್ಕೆ ಒಂದ್ ಮಾತು ಹೇಳೋದ್ಲು. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ.
Super mummy.
ಮಗ ಏನ್ ಸೂಪರ್ ಹಚ್ಚಿ.
ಮಮ್ಮಿ, ಇದೆಲ್ಲ ನಿನಗೆ ಹೇಗೆ ಗೊತ್ತು?
ಆ ಅಶ್ವಿನಿ, ನಾನ್ ಮಾಡಿ ಬಿಟ್ಮೇಲೆ ಅಲ್ವೇನಮ್ಮ ನೀನ್ ಮಾಡಕ್ ಕಲ್ತಿರೋದು?
ನಾಟಿ ಮಮ್ಮಿ.
ನಾಟಿನ ಬೋಟಿನ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ, ಮನೆ ಕಡೆ ಜೋಪಾನ.
ಮಮ್ಮಿ, ಡ್ಯಾಡಿ ಏನ್ ಹೇಳಿದ್ದಾರೆ?
ಏನ್ ಹೇಳಿದ್ದಾರೆ?
ದೇವರು ದಿಂಡ್ರು ಅಂತ ದುಡ್ಡು ಖರ್ಚು ಮಾಡಬಾರ್ದು ಅಂತ ಹೇಳಿಲ್ಲ?
ನಾನೇನು ಹೋಗಿ ಖರ್ಚು ಮಾಡ್ತೀನೇನೆ? ಹೋಗೋ ಹೆಣ್ಮಕ್ಳ ಜೊತೆ ಹೋಗ್ತೀನಿ, ಅಲ್ಲೇ ಯಾರು ಉದ್ಬತ್ತಿ ಬೆಳಗ್ತಾ ಇದ್ರೆ ಇಸ್ಕೊಂಡು ಬೆಳಗ್ಗೆ ಬಂದು ಬಿಡ್ತೀನಿ.
ಮಮ್ಮಿ, ಇಷ್ಟೆಲ್ಲ ಜಿಪುಣತನ ಮಾಡಿ ಗಳಿಸಿ ಯಾಕೆ ಉಳಿಸ್ತಾ ಇದೀಯಾ?
ಇನ್ಯಾರಿಗೋಸ್ಕರ ನಮ್ಮ? ನಿನಗೋಸ್ಕರ, ನಿನ್ನ ಸುಖಕ್ಕೋಸ್ಕರ ಅಲ್ವೇನು?
ನನಗೋಸ್ಕರ ನೀವ್ ಯಾಕೆ ಮಮ್ಮಿ ಕಷ್ಟಪಡ್ಬೇಕು?
ಅಂದ್ರ
ನಾಳೆ ನಾನು ಮದ್ವೆ ಮಾಡ್ಕೊಂಡ್ಮೇಲೆ ನನ್ನ ಗಂಡ ನನ್ನ ನೋಡ್ಕೋತಾರೆ.
ಅಶ್ವಿನಿ, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ನೀನು ಪ್ರೀತಿಸೋ ಹುಡುಗ ಯಾವನೇ ಆಗಿದ್ರು ಸರಿ, ಅವನು ಹಣವಂತನಾಗಿರ್ಬೇಕು. ಅವನ ಎಲ್ಲ ಸಂಪಾದನೆಯು ನಿನ್ನ ಕೈನಾಗ ಇರ್ಬೇಕು. ಅದು ಬಿಟ್ಟು ಯಾವುದಾದ್ರೂ ಬೀದಿ ಭಿಕಾರಿನ ಮದುವೆ ಆಗ್ತೀನಿ ಅಂತ ಬಂದ್ರೆ ಒಯ್ದು ಬಿಡ್ತೀನಿ. ಒಮ್ಮ ಒಟ್ಟ ಗೊತ್ತಾಯ್ತಾ?
ಗೊತ್ತಾಯ್ತು ಮಮ್ಮಿ.
ಏನ ಗೊತ್ತಾಯ್ತದ ಅಭ್ಯಾಸನ ಮುಂಡೆವು.
Hello aunty.
ಆಂಟಿನಾ ಎಂತ ಕಾಲ ಬಂತು ನೋಡ್ರಿ. ಮೊದಲೆಲ್ಲ ಈ ಭಿಕ್ಷುಕರು ಮನೆ ಹೊರಗ್ ನಿಂತು ಯಾವ ತಾಯಿ ಏನಾದ್ರೂ ಇದ್ರು ದಾನ ಮಾಡ್ರವ ಅನ್ನೋರು. ಈಗ ನೋಡಿದ್ರೆ ಟಿಪ್ ಟಾಪ್ ಆಗಿ ಡೆರಸ್ ಹಾಕೊಂಡು ಕೈನಾಗಿ ಕಿತ್ತೋಗಿರೋ ತಂಬೂರಿ ಹಿಡ್ಕೊಂಡು ನನ್ನ ಮನೆ ಒಳಕ್ಕೆ ಬಂದು ನನಗೆ ಆಂಟೆ.
ತಂಬೂರಿನ? ತಂಬೂರಿ ಅಲ್ಲ ಆಂಟಿ, ಇದು ಗಿಟಾರ್.
ಗಿಟಾರೋ ಗಟಾರೋ ಭಿಕ್ಷೆ ಬೇಡಕ್ ಏನೋ ಹಿಡ್ಕೊಂಡ್ ಬಂದ್ಬಿಡ್ತೀರ, ಹೌದಿಲ್ಲ?
ಯಾಕೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಮನೆ ಒಂದೊಂದು 20 ಮಂದಿ ಬಂದು ಭಿಕ್ಷೆ ಬಿಡ್ತಾರಪ್ಪ, ಅದ್ರಾಗ ನೀ ಯಾವ ಭಿಕ್ಷುಕ ಅಂತ ನನಗೆ ಗೊತ್ತಾಗಬೇಕು?
<laughs> ಭಿಕ್ಷುಕ ಅಲ್ಲ ಆಂಟಿ, ನಾನು ರಸಿಕ. ಈ
ಈ ರಸಿಕನ ಹೆಸರು ಕೇಳಿ ನನ್ನ ಉರ್ಗ ಉರ್ಗಪ್ಪ ಉಂಡಾಡಿ ಉರ್ಗಪ್ಪ ಇವರ ಅಪ್ಪ ನೆನ್ಪಾದ್ನಲ್ಲಮ್ಮ.
ಮಮ್ಮಿ,
ಯಾರ ರಸಿಕನೇ ನೀನು?
ಕುಬೇರ ಕುಲಪತಿಯವರ ಏಕೈಕ ಸುಪುತ್ರ ರಸಿಕ ನೆನಪಾಯ್ತಾ?
ನಮ್ ಕುಬೇರ ಕುಲಪತಿಗಳ ಮಗನೇನಪ್ಪ ನೀನು, ಎಷ್ಟು ಉದ್ದಕ್ಕೆ ಬೆಳೆದು ಬಿಡ್ತೀಯಪ್ಪ. ಅಶ್ವಿನಿ, ಇವ್ರ ಅಪ್ಪರ ಜೊತೆ ಯಾವಾಗ ಮನೆಗೆ ಬರ್ತಿದ್ನವ, ಚಡ್ಡಿ ಹಾಕ್ತಿದ್ದಿಲ್ಲ, ಸಣ್ಣ ಕೂಸಿದ್ದ. ಯಾವಾಗ ನೋಡಿದ್ರು ಅವಾಗ ಸುರ್ಸ್ಯಾಡ್ಕೊಂಡು ಓಡಾಡ್ತಿದ್ದವ.
ಮಮ್ಮಿ,
ಮೂಗ್ನಾಗ ಸಿಂಬಳ. ಈಗ ನೋಡಿದ್ರ ಹಂಗ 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 ಹೆಂಡ ಸಾಬಾನ್ ಆಗ್ಯಾನಲ್ಲೇ.
ಹೆಂಡ ಸಾಬೂನು
ಮಮ್ಮಿ, ಅದು ಹಿಂಡ ಸಾಬೂನಲ್ಲ, ಹ್ಯಾಂಡ್ಸಮ್.
ಹ್ಯಾಂಡ್ಸಮ್ಮಿಗೆ ಹಂಗಂತೀರಿ ನೀವು?
ಬಾಳ್ ಚಂದಾಗ್ಯಾವರ್ಯ. ಮೊನ್ನೆ ನಿಮ್ಮ ಅಪ್ಪರ ಭೇಟಿಯಾಗಿದ್ರಪ್ಪ, ದೇವ್ರಂತ ಮನುಷ್ಯರು ನಿಮ್ಮ ಅಪ್ಪರು ಮನೆ ಕರ್ಕೊಂಡು ಹೋಗಂದ್ರು.
ಹಾ,
ಏನವ ತಂಗಿ ದಾನವತಿ, ರಕ್ಷಾ ಬಂಧನ ಸಿಕ್ಕಿ ರಾಖಿ ಕಟ್ಟಲೇನವ ಅಂತಂದ್ರು. ನಾನ್ ಬಿಡ್ತೀನೇನಪ್ಪ, 10 ರೂಪಾಯಿ ರಾಖಿ ಕಟ್ಟದೆ. ಅವರು ನಂಗೆ 10,000 ರೇಷ್ಮೆ ಸೀರೆ ಕೊಟ್ರಪ್ಪ. ದೇವ್ರಂತವ್ರು ಕರ್ಕೊಂಡ್ ಬರ್ಬೇಕಿತ್ತಪ್ಪ ನೀನು.
ಈಗ ಮೊನ್ನೆ ಮೊನ್ನೆ ತಾನೇ ಹೋಯ್ತಲ್ಲ ರಾಖಿ ಹಬ್ಬ, ಅವಾಗ ಕಟ್ಟಿದ್ರೇನು?
ಹ್ಞೂ, ಮೊನ್ನೆ.
ನಮ್ಮ ತಂದೆಯವರು ತೀರ್ಕೊಂಡೆ 8 ವರ್ಷ ಆಯ್ತು.
ಮತ್ತೆ ನಾ ರಾಖಿ ಹೋಗಿ ಯಾರಿಗೆ ಕಟ್ಟದ್ನಪ್ಪ?
ಬಹುಶಃ ಅದು ಕುಲಪತಿ ಅಲ್ಲ, ರಘುಪತಿ ಅವರು ಕಟ್ಟಿರ್ಬೇಕು ನೋಡ್ರಿ.
ಇರ್ಬೇಕಪ್ಪ ಇರ್ಬೇಕು. ಈ ರಘುಪತಿ ಕುಲಪತಿ ಪತಿ ಪತಿ ಸೇರಿ ಕಂಪೋಸ್ ಆಗ್ಬಿಡ್ತಾಳಪ್ಪ ನಂಗೆ.
ಪುಣ್ಯಕ್ಕೆ ನಿಮ್ ಪತಿನಾದ್ರೂ ನೆನಪಿದಾರೋ ಇಲ್ಲೋ ಕೇಳ್ದೆ.
ವಯಸ್ಸಾಯ್ತಲ್ಲಪ್ಪ, ಹಾಳಾದ್ ಮರು. ಅನ್ನಂಗೆ ರಶ್, ನಿಮ್ಮ ಅಪ್ಪ ಆರಾಮದಾರನಪ್ಪ?
ಹಾ ಹಾ, ಆರಾಮಿದ್ದಾರೆ ಆರಾಮಿದ್ದಾರೆ.
ಆರಾಮದಾರ? ಏನಪ್ಪ ಏನ್ ಬಂದ್ ವಿಚಾರ?
ಏನಿಲ್ಲ, ನಿಮ್ಮ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದೆ.
ಅಯ್ಯೋ, ಒಂದು ತಾಸು ತಡ ಮಾಡ ಬರ್ಬೇಕಿತ್ತಪ್ಪ ನೀನು.
ಯಾಕೆ?
ದೇವಸ್ಥಾನಕ್ಕೆ ಹೊಂಟಿದ್ದೆ ನಾನು. ದೇವಸ್ಥಾನಕ್ಕೆ ಹೋಗಿ 101 ಮಂದಿಗೆ ಅನ್ನ ಪ್ರಸಾದ ಕೊಡ್ಲಿಲ್ಲ ಅಂದ್ರ ಒಂದ್ ಹನಿ ನೀರ್ ಸಿರಂಗಿಲ್ಲ. ಬಹಳ ದಾನ ಧರ್ಮ ನಂದು.
ಒಳ್ಳೆ ಕೆಲಸ, ನೀವು ದೇವಸ್ಥಾನದಿಂದ ಬಂದ್ಮೇಲೆನೆ ನಾನು ಬರ್ತೀನಿ.
ಏ ರಶ, ರಶು, ಈ ದಾನವತಿ ಮನೆಗೆ ಬಂದು ನಿನ್ನೊಂದು ಹನಿ ನೀರು ಕುಡಿದ ಹೋದ್ರೆ ಆ ನಿಮ್ಮಪ್ಪ ರಘುಪತಿಗೆ ಬೇಜಾರಾಗಲ್ವೇನು? ನನ್ನ ಮೇಲೆ ನೋವು ಮಾಡ್ಕೊಳ್ಳಲ್ವೇನು? ಏನಮ್ಮ, ನನ್ನ ಮಗ ನಿನ್ ಮನೆಗೆ ಬಂದ್ರೆ ಒಂದು ಹನಿ ನೀರು ಕೊಡದೆ ಕಳಿಸ್ತಿ ಅಂತ ಎಷ್ಟು ನೊಂದ್ಕೊಬಿಡಪ್ಪ ಅವರು. ಅದಕ್ಕೆ ಏನಾದ್ರು ತಿಂದು
ಯಾಕೆ ಬರ್ಬೇಕಾದ್ರೇನೆ ನಾನೆಲ್ಲ
ಕಯ್ಯ ರಶು, ಇವ್ಳು ನನ್ನ ಮಗಳ ಅಶು. ಅಶು ರಶು, ಕುಬೇರ ರಘುಪತಿಗಳ ಮಗ, ದೊಡ್ಡ ಶ್ರೀಮಂತ, ರೊಕ್ಕನೇ ರೊಕ್ಕ. ಮಾತಾಡ್ಸೆ.
ನಮಸ್ತೆ.
ಏನೇ ರೊಟ್ಟಿ ತಟ್ಟು ಬಾ ಅಂತ ಕರ್ದ್ನ್ಯಾ? ಯಾರೇ ಅವನು? ಉರುಗ ಉರುಗಪ್ಪ, ಉಂಡಾಡಿ ಉರುಗಪ್ಪ. ಇವ್ರಪ್ಪ ನಂದು ಅವ್ರದು ಬಾಳ ನಡ್ದಿತ್ತು ಫ್ರೆಂಡ್ಶಿಪ್.
ಏನದು? ಹಂಗೆ ಹೇಳ್ರಿ.
ಹೆಂಗ ಮಾತಾಡ್ಬೇಕು ನೀವು ಫ್ರೆಂಡ್ಶಿಪ್ನಾಗೆ? ಈ ಕೈ ನಾವು ಕೈನಾಗ ಇಟ್ಬಿಟ್ಟು ಸೇಕಿಟ್ ಪುಷ್ಪವತಿ, ಸೇಕಿಟ್ ಪುಷ್ಪವತಿ, ಸೇಕಿಟ್ ಹಿಂಗೆ ಸೇಕ್ ಮಾಡು, ನೀ ಮಾಡೋ ಸೇಕಿಗೆ ಅವನು ಕರಗಿ ಜಾರಿ ನೀರಾಗಿ ಹೊರದು ಬಿಡ್ಬೇಕು.
ಒಂದ್ ನಿಮಿಷ, ಇವ್ರೊಬ್ರೇ ಹಿಂಗದ್ರೆ ಏನು ಮನೆಗಿರೋರೆಲ್ಲ ಹಿಂಗೆ ಅದಿರೋ? Thank you.
Mummy, ನಾನು ಇವರಿಗೆ ಕಾಫಿ ಟೀ ಏನಾದರೂ ತರ್ತೀನಿ.
ಯಾರೇ ಅವನು?
ಯಾರು?
ಕುಬೇರ ರಘುಪತಿಗಳ ಮಗ, ದೊಡ್ಡ ಶ್ರೀಮಂತ. ಈ ಕಾಫಿ ಟೀ ಎಲ್ಲ ಕುಡಿತಾನೇನೆ, ಹಾಲು ಕುಡಿತಾನೆ.
ಮತ್ತೆ
ನನಗೇನು ಬೇಡ ಆಂಟಿ, ಬೇಡ, ಹಾಲು ಮೊದಲೇ ಬೇಡ. ಅಯ್ಯಯ್ಯೋ,
ರಶು, ಈ ದಾನವತಿ ಮನೆ ಬಂದು ನಿನ್ನ ದನಿ ಹಾಲು ಕುಡಿದ ಹೋದ್ರೆ ಆ ನಿಮ್ಮಪ್ಪ ರಘುಪತಿಗೆ ಬೇಜಾರಾಗಲ್ವೇನು? ನನ್ನ ಮೇಲೆ ನೋವು ಮಾಡ್ಕೊಳ್ಳಲ್ವೇನು? ಇರಪ್ಪ ನೀನ.
ಬೇಡ ಅಂತ ಹೇಳ್ತೀನಿ, ನೀವು ಮತ್ತೆ ಅದನ್ನ. ಈಗ ಶೈನಿಂಗ್ ಬಂತ್ ನೋಡ್ರಿ ಇದು. ಅಲ್ಲ, ಸತ್ತವರೆಲ್ಲ ಹೆಂಗ್ ಬೇಜಾರು ಮಾಡ್ಕೋತಾರೆ ಅಂತ.
ಸುಮ್ಮನೆ ಇರಪ್ಪ.
ಆಯ್ತು.
ಮಮ್ಮಿ, ನಾನು ಇವರಿಗೆ ಹಾಲು ತರ್ತೀನಿ.
ಏ ಹಾಲು ಯಾರು ನಿಮ್ಮ ಅಪ್ಪಂದನ? ಹಾಲು ಇಲ್ವೇ ಮನ್ಯಾಗ? ಹೋಗಂದ ತಕ್ಷಣ ಹೊಂಟು ಬಿಟ್ಲು ಮಮ್ಮಿ ಹಾಲು ತರ್ತೀನಿ ನಿಂದ್ರ. ರಸು, ನಮ್ಗೆ ಎಮ್ಮಿ ಇವತ್ತು ಹಾಲ ಹಿಂಡಿಲ್ಲ ನೋಡಪ್ಪ, ಕುಡ್ದೋಗ್ತಿದ್ದಿ ಪಾಪ.
ಅನ್ಕೊಂಡೆ, ನಿಮ್ಮ ನೋಡಿದ ಕೂಡಲೇ ಪಾಪ ಎಮ್ಮಿಗೂ ಹಾಲು ಕೊಡಕ್ ಮನಸ್ಸು ಬಂದಿಲ್ಲ ಅಂತ ಕಾಣುತ್ತೆ.
ಹಾಲಿಲ್ಲ ಅಂದ್ರೆ ಏನತ್ತಪ್ಪ, ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಜ್ಯೂಸ್ ಹೋಗಮ್ಮ, ಜ್ಯೂಸ್ ತಗಮ್ಮ.
ನಡೆಯುತ್ತೆ.
ಜ್ಯೂಸ್ ಮಾಡಕ್ಕೆ ಅನ್ಬಿಡ್ವಾ ಮಮ್ಮಿ?
ನಿಮ್ಮ ಅಪ್ಪಂದಿದ್ದ ಹಾಳಾಗಿದ್ದ ಕಲ್ಲಂಗಡಿ ಇತ್ತಲ್ಲ ಮೊನ್ನೆದು, ಪೆದ್ದಿದ್ದ ನಾನು ಏನು ತಿಳಿಂಗಿಲ್ಲ ನಮ್ಗ.
ಹಾ,
ನಡಿಲಿ ಕುಬೇರ ರಘುಪತಿಗಳ ಮಗ ಶೇಕಿಟ್ ಪುಷ್ಪಾವತಿ.
ಬಂದ ಕಾರಣ ವೆರಿ ಫನ್ನಿ. ಈ ನಿಮ್ಮ ಟ್ಯಾಲೆಂಟ್ನ ಎಲ್ಲಾದ್ರೂ ಬೀದಿ ಪಕ್ಕದಲ್ಲಿ ನಿಂತು ಪ್ರದರ್ಶನ ನೀಡಿದ್ರೆ ಚಿಲ್ಲರೆ ಕಾಸಾದರೂ ಸಿಕ್ಕಿರೋದು. ಹಲೋ, ಬಂದ ಕಾರಣ ಹೇಳಿ.
ಹೂವು ಇದ್ದಲ್ಲಿ ದುಂಬಿ ಬರಲೇಬೇಕಲ್ಲ,
ಈ ಹೂವು ಪರರ ಆಧೀನಕ್ಕೆ ಒಳಪಟ್ಟಿದೆಯಲ್ಲ,
ಆದ್ರೂ ಇನ್ನು ಮಕರಂದ ಹೀರಿಲ್ವಲ್ಲ,
ಅದಕ್ಕೆ ಅವಕಾಶವನ್ನು ಕೊಟ್ಟಿಲ್ವಲ್ಲ.
ಯಾಕೆ ಅಂತ ಕೇಳ್ಬೋದಲ್ಲ?
ಅದು ನನ್ನ ಪರ್ಸನಲ್ ವಿಷಯ, ಅದನ್ನು ಕೇಳುವ ಅಧಿಕಾರ ನಿಮಗಿಲ್ವಲ್ಲ.
ನೀವು ಒಪ್ಕೊಂಡ್ರೆ ಅಧಿಕಾರನ ಪಡೆಯೋಣ ಅಂತ.
ಅಂದ್ರೆ
ಅಂದ್ರೆ ಈ ದುಂಬಿ ಈ ಹೂವಿನ ಸಂಘ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ. ಯಾಕಂದ್ರೆ ಚಂಚಲ ದುಂಬಿಗಳ ಕೈಯಲ್ಲಿ ಸಿಕ್ಕು ಈ ಹೂವು ನಾಶ ಆಗ್ಬಾರ್ದು ಅಂತ ನನ್ನ ಆಸೆ.
ಅರ್ಥವಾಯಿತು ನಿಮ್ಮ ಮಾತು. ಬಟ್ ನಾನು ಕೋಟ್ಯಾಧೀಶನ ಮಗಳು, ನನ್ನ ಕೈ ಹಿಡಿಯುವ ಯೋಗ್ಯತೆ ಇದೆಯೇ ನಿಮಗೆ?
ಯೋಗ್ಯತೆ ಅದು ನನಗೆ.